ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಇಂದು ಶ್ರೀ ಗುರುಚರಿತ್ರೆಯ 14ನೇ ಅಧ್ಯಾಯ ಪಾರಾಯಣ ಮಾಡೋಣ. ಸಾಧ್ಯವಾದರೆ 15ನೇ ಅಧ್ಯಾಯ ಕೂಡ ಪಾರಾಯಣ ಮಾಡೋಣ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ನಾಮಧಾರಕ ಶಿಷ್ಯನು ಸಿದ್ಧನಿಗೆ ವಿಶೇಷವಾಗಿ ತೀರಾ ಕೌತುಕದ ಪ್ರಶ್ನೆಯೊಂದನ್ನು ಕೇಳಿದನು. ಅದನ್ನು ಏಕಚಿತ್ತದಿಂದ ಕೇಳಬೇಕು. ಯೋಗೀಶ್ವರನೇ, ಜ್ಞಾನಸಾಗರದಾದ ಸಿದ್ಧಮೂರ್ತಿಯೇ, ನಿನಗೆ ಜಯ ಜಯಕಾರವಿರಲಿ. ಕೃಪೆ ಮಾಡಿ ಶ್ರೀ ಗುರುಗಳ ಮುಂದಿನ ಚರಿತ್ರೆಯನ್ನು ವಿಸ್ತರಿಸಬೇಕು. ಅಂದರೆ ಅದರಿಂದ ನಮಗೆ ಜ್ಞಾನ ಉಂಟಾಗುವುದು. ಹೊಟ್ಟೆ ಶೂಲದಿಂದ ಬಳಲುವ ಬ್ರಾಹ್ಮಣನ ಮೇಲೆ ಶ್ರೀ ಗುರು ಕೃಪೆಯಿಂದ ಪ್ರಸನ್ನನಾದನು. ಅನಂತರ ಮುಂದಿನ ಕಥೆಯು ಏನಾಯಿತು ಎಂಬುದನ್ನು ನಮಗಾಗಿ ವಿಸ್ತರಿಸಿ ಹೇಳಬೇಕು ಎಂದನು. ಶಿಷ್ಯನ ವಚನವನ್ನು ಕೇಳಿ ಸಿದ್ಧಮುನಿಯು ತುಂಬ ಸಂತೋಷಪಟ್ಟನು. ಕಾಮಧೇನುವಿಗೆ ಸಮನಾದ ಗುರುಚರಿತ್ರೆಯನ್ನು ವಿಸ್ತಾರವಾಗಿ ಹೇಳತೊಡಗಿದನು. ಕೇಳು ಶಿಷ್ಯ ಶಿರೋಮಣಿಯೇ, ಯಾವ ಸಾಯಂದೇವನ ಮನೆಯಲ್ಲಿ ಗುರುಗಳು ಭಿಕ್ಷೆಯನ್ನು ತಗೊಂಡರೋ ಆತನ ಮೇಲೆ ಸಂತೋಷಿತರಾಗಿ ಪ್ರಸನ್ನತೆ ಪಡೆದರು. ಆ ಬ್ರಾಹ್ಮಣನು ಗುರುಭಕ್ತಿಯ ಪ್ರಕಾರವನ್ನು ಪೂರ್ಣವಾಗಿ ಬಲ್ಲವನು, ವಿಚಿತ್ರವಾಗಿ ಪೂಜಿಸಿದನು. ಅದರಿಂದ ಆನಂದ ಉಂಟಾಯಿತು. ಆ ಸಾಯಂದೇವನೆಂಬ ಬ್ರಾಹ್ಮಣನಿಗೆ ಶ್ರೀ ಗುರುಗಳು ಸಂತುಷ್ಟ ಚಿತ್ತರಾಗಿ ಹೇಳುತ್ತಾರೆ, ನನ್ನ ಪ್ರೀತಿಯು ನಿನ್ನ ಮೇಲೆ ಹೆಚ್ಚಾಗಿದೆ, ಆದ್ದರಿಂದ ನೀವು ವಂಶ ಪರಂಪರೆಯಾಗಿ ಭಕ್ತರಾಗಿರಿ ಎಂದು. ಗುರುಗಳ ಅಮೃತಕ್ಕೆ ಸಮನಾದ ವಚನವನ್ನು ಕೇಳಿ ಸಾಯಂದೇವ ಬ್ರಾಹ್ಮಣನು ನಮಸ್ಕರಿಸುತ್ತಾನೆ. ಗುರುಚರಣಗಳಲ್ಲಿ ಮತ್ತೆ ಮತ್ತೆ ತಲೆಯಿಟ್ಟು ನಮಸ್ಕಾರ ಮಾಡುತ್ತಾ ಇರುತ್ತಾನೆ. ಜಗದ್ಗುರುವೇ, ನಿನಗೆ ಜಯ ಜಯಕಾರವಿರಲಿ. ತ್ರಯಮೂರ್ತಿಯ ಅವತಾರವೇ, ಅವಿದ್ಯಾ ಮಾಯೆಯಿಂದ ನೀನು ನರಮನುಷ್ಯನಾಗಿ ತೋರುವಿ, ಆದರೆ ನಿನ್ನ ಮಹಿಮೆಯು ವೇದಗಳಿಗೆ ತಿಳಿಯದಾಗಿದೆ. ಬ್ರಹ್ಮವಿಷ್ಣು ಮಹೇಶ್ವರರೆಂಬ ತ್ರಯಮೂರ್ತಿಗಳ ಅವತಾರವಾದ ನೀನು ವಿಶ್ವವ್ಯಾಪಕನಾಗಿರುವಿ. ಭಕ್ತಜನರ ಉದ್ಧಾರಕ್ಕಾಗಿ ಮನುಷ್ಯರ ವೇಷವನ್ನು ಧರಿಸಿರುವಿ. ನಿನ್ನ ಮಹಿಮೆಯನ್ನು ಯಥಾರ್ಥವಾಗಿ ಬಣ್ಣಿಸುವುದು ನಮ್ಮ ಆಳವಲ್ಲ. ಶ್ರೀ ಗುರುಮೂರ್ತಿಯೇ, ನನ್ನ ಮೇಲೆ ಕೃಪೆ ಮಾಡು. ನನ್ನ ಬೇಡಿಕೆಯೊಂದನ್ನು ಪೂರ್ಣಗೊಳಿಸು. ನನ್ನ ವಂಶ ಪರಂಪರೆಯಾಗಿ ನಿನ್ನ ದೃಢವಾದ ಭಕ್ತಿಯನ್ನು ಕೊಡು ಮತ್ತು ಇಹಲೋಕದಲ್ಲಿ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಸುಖವನ್ನು, ಪರಲೋಕದಲ್ಲಿ ಸದ್ಗತಿಯನ್ನು ದಯಪಾಲಿಸಬೇಕು. ಹೀಗೆಂದು ಬೇಡಿಕೊಂಡನಲ್ಲದೆ ಮತ್ತು ಕರುಣಾವಚನಗಳಿಂದ ಬೇಡಿಕೊಂಡುದೇನೆಂದರೆ, ಗುರುವೇ, ಹೊಟ್ಟೆಯ ಪಾಡಿಗಾಗಿ ನಾನು ಮುಸಲ್ಮಾನರ ಮೇಲೆ ಸೇವೆ ಕೈಗೊಂಡಿರುವೆನು. ಆತನು ಮಹಾಕ್ರೂರನಾಗಿರುವನು. ಅವನು ಪ್ರತಿ ವರ್ಷವೂ ತಪ್ಪದೆ ಬ್ರಾಹ್ಮಣವನ್ನ ವಧೆ ಮಾಡುತ್ತಾ ಇದ್ದಾನೆ. ಈ ಕ್ರಮವು ವಾಡಿಕೆಯಾಗಿದೆ. ಇದೇ ಕಾರಣಕ್ಕಾಗಿ ಅವನು ಈಗ ನನ್ನನ್ನು ಕಳುಹಿಸಿದ್ದಾನೆ. ನಾನು ಅಲ್ಲಿಗೆ ಹೋಗದೆ ಇರಲು ಸಾಧ್ಯವಿಲ್ಲ. ತಡವಾಗಿ ಹೋಗಲೂ ಆಗುವುದಿಲ್ಲ. ನಿಶ್ಚಿತವಾಗಿ ನನ್ನ ಪ್ರಾಣ ತಗೊಳ್ಳುತ್ತಾನೆ. ಈಗ ನನಗೆ ತಮ್ಮ ಪಾದಗಳ ದರ್ಶನವಾಯಿತು ಅಂದ ಮೇಲೆ ನನಗೆ ಮರಣ ಎಲ್ಲಿಯದು ಎಂದು ತನಗೆ ಬಂದ ಗಂಡಾಂತರದ ಸಂಗತಿಯನ್ನು ತಿಳಿಸುತ್ತಾನೆ. ಸಾಯಂದೇವನ ಕರುಣಾವಚನವನ್ನು ಕೇಳಿ ಶ್ರೀ ಗುರುವು ಸಂತೋಷಿತನಾಗಿ ಆ ಬ್ರಾಹ್ಮಣನ ತಲೆಯ ಮೇಲೆ ತನ್ನ ಅಭಯ ಹಸ್ತವನ್ನಿಡುತ್ತಾನೆ. ಸಾಯಂದೇವ, ಈ ಗಂಡಾಂತರಕ್ಕೆ ನೀನು ಎಷ್ಟು ಮಾತ್ರವೂ ಭಯಪಡಬೇಡ. ಚಿಂತೆಯನ್ನು ಬಿಟ್ಟು ಬಿಡು. ಕರೆ ಬಂದೊಡನೆ ಹೋಗು. ಆ ಕ್ರೂರನಾದ ಯಮನನ್ನು ಭೆಟ್ಟಿಯಾಗು. ನಿನ್ನ ಭೆಟ್ಟಿಯಿಂದ ಅವನು ಸಂತೋಷಗೊಂಡು ಪ್ರಿಯ ಭಾವನೆಯಿಂದ ಮತ್ತೆ ನಮ್ಮೆಡೆಗೆ ಕಳಿಸುವನು. ನೀನು ಮರಳಿ ಬರುವವರೆಗೂ ನಾವು ಇಲ್ಲಿಯೇ ಇರುವೆವೆಂದು ಭರವಸೆ ತಾಳು. ನೀನು ಮರಳಿ ಬಂದ ಮೇಲೆ ನಾವು ಇಲ್ಲಿಂದ ಹೋಗುವೆವು. ನೀನು ನಮ್ಮ ನಿಜವಾದ ಭಕ್ತನು. ಅಷ್ಟೇ ಅಲ್ಲ, ನಿನ್ನ ವಂಶಜರು ಪರಂಪರೆಯಾಗಿ ನಮ್ಮ ಭಕ್ತರಾಗುವರು. ನೀನು ಬಯಕೆಗಳನ್ನು ಹೊಂದುವಿ ಮತ್ತು ನಿನ್ನ ಸಂತತಿ ಹೆಚ್ಚಾಗಿ ಬೆಳೆಯುವುದು. ನಿನ್ನ ವಂಶಜರೆಲ್ಲ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಸುಖದಿಂದ ಬಾಳುವರು. ನಿನ್ನ ಮನೆಯಲ್ಲಿ ಲಕ್ಷ್ಮಿಯು ಅಖಂಡವಾಗಿ ವಾಸಿಸುವಳು. ವಂಶಜರು ದೀರ್ಘಾಯುಷಿಗಳಾಗುವರು ಎಂದು ವರವಿತ್ತು ಕಳುಹಿಸುತ್ತಾನೆ. ಹೀಗೆ ಶ್ರೀ ಗುರುಗಳಿಂದ ವರವನ್ನು ಪಡೆದ ಸಾಯಂದೇವ ಬ್ರಾಹ್ಮಣನು ಹೊರಡುತ್ತಾನೆ ಮತ್ತು ಆ ಯಮನಿದ್ದಲ್ಲಿಗೆ ತ್ವರೆಯಿಂದ ಹೋಗಿ ಮುಟ್ಟುತ್ತಾನೆ. ಯಮನು ಮಹಾದುಷ್ಟನು. ಪ್ರತಿ ಕಾಲಾಂತರ ಯಮನೇ ಅವನು. ಬ್ರಾಹ್ಮಣನನ್ನು ನೋಡಿದೊಡನೆ ಸಿಟ್ಟಿನಿಂದ ಬೆಂಕಿಯಂತಾದನು. ಸಿಟ್ಟಾಗುತ್ತಾ ಮೋರೆ ತಿರುವಿಕೊಂಡು ಹಾಗೇ ಮನೆಯ ಒಳಕ್ಕೆ ಹೋದನು. ಬ್ರಾಹ್ಮಣನು ತೀರಾ ಭಯಚಕಿತನಾಗಿ ಮನದಲ್ಲಿ ಶ್ರೀ ಗುರುವನ್ನು ಧ್ಯಾನಿಸತೊಡಗುತ್ತಾನೆ. ಗೆದ್ದಲು ಸಿಟ್ಟಾಗಿ ಬೆಂಕಿಯನ್ನು ಮುಟ್ಟುವಂತೆ ಶ್ರೀ ಗುರುವಿನ ಕೃಪೆಯನ್ನು ಹೊಂದುತ್ತಾನೆ. ಬ್ರಾಹ್ಮಣನು ಗುರುಕೃಪೆಯನ್ನು ಹೊಂದುತ್ತಾನೆ. ಐರಾವತವು ಸಿಂಹವನ್ನು ಅದೆಂತೂ ಹೊಡೆದು ಕೊಲ್ಲಬಲ್ಲದು. ಆ ಗುರುಕೃಪೆಯನ್ನು ಹೊಂದಿದವನಿಗೆ ಕಲಿಕಾಲದ ಭಯವೂ ಕಿಂಚಿತ್ತಾದರೂ ಇಲ್ಲ. ಯಾವಾತನ ಹೃದಯದಲ್ಲಿ ಶ್ರೀ ಗುರುವಿನ ಸ್ಮರಣೆಯು ನೆಲೆ ನಿಂತಿರುವುದೋ ಅವನಿಗೆ ಕಠೋರವಾದ ಯಮನ ಭಯವೇ ಇಲ್ಲ. ಮಹಾಮೃತ್ಯುವು ಅವನನ್ನು ಬಾಧಿಸಲಾರದು. ಇನ್ನು ಅಪಮೃತ್ಯುವೇ ಏನು ಮಾಡಬಲ್ಲದು? ಯಮನ ಅಂಜಿಕೆಯನ್ನು ತೊರೆದವನು ಯಮನಿಗೆ ಅಂಜುವನೇ? ಶ್ರೀ ಗುರುಕೃಪೆಯನ್ನು ಹೊಂದಿದವನಿಗೆ ಮುಖ್ಯವಾಗಿ ಯಮನ ಭಯವಿಲ್ಲ. ಸಾಯಂದೇವನು ಗುರುವನ್ನ ಸ್ಮರಿಸುತ್ತಾ ನಿಂತಲ್ಲಿಯೇ ನಿಲ್ಲುತ್ತಾನೆ. ಕೋಪದಿಂದ ಕಿಡಿಕಿಡಿಯಾದ ದುಷ್ಟ ಯಮನು ಮನೆಯ ಒಳಕ್ಕೆ ಹೋದದ್ದೊಂದೇ ತಡ, ಶರೀರದ ಸ್ಮರಣೆಯಿಲ್ಲದಂತೆ ಭ್ರಮಿತನಾಗುತ್ತಾನೆ. ಅಲ್ಲಿಯೇ ಗಾಢ ನಿದ್ರಕ್ಕೆ ಒಳಗಾಗುತ್ತಾನೆ. ಮುಂದೆ ಅಲ್ಪಾವಧಿಯಲ್ಲಿ ಆತನ ಹೃದಯದಲ್ಲಿ ಭಯಂಕರವಾದ ಉರಿಯುಂಟಾಗುತ್ತದೆ. ಅದರಿಂದ ಎಚ್ಚರನಾಗುತ್ತಾನೆ. ಆಗ ಅವನು ಪ್ರಾಣಾಂತಿಕ ವ್ಯಥೆಯಿಂದ ಕಷ್ಟಪಡುತ್ತಾ ಇರುತ್ತಾನೆ ಮತ್ತು ಅವನು ಅರಿವು ತಪ್ಪುತ್ತಾನೆ. ಅಂತಹ ಸ್ಥಿತಿಯಲ್ಲಿ ಒಬ್ಬ ಬ್ರಾಹ್ಮಣನು ಶಸ್ತ್ರದಿಂದ ಹೊಡೆಯುತ್ತಾ ತನ್ನ ಅವಯವಗಳನ್ನು ಕತ್ತರಿಸುವಂತೆ ಕಾಣುತ್ತಾನೆ. ಮತ್ತೆ ಕೆಲ ಹೊತ್ತಿನ ಮೇಲೆ ಆ ಯಮನು ಅರಿವುಗೊಳ್ಳುತ್ತಾನೆ. ಆಗ ಸಾಯಂದೇವನ ಹತ್ತಿರ ಓಡಿ ಹೋಗುತ್ತಾನೆ. ನೀನೇ ನನ್ನ ಸ್ವಾಮಿ ಎಂದು ಆತನ ಪಾದಗಳ ಮೇಲೆ ಬಿದ್ದು ಹೊರಳಾಡುತ್ತಾನೆ. ತಮ್ಮನ್ನು ಇಲ್ಲಿಗೆ ಕರೆದವರಾರು? ತಾವು ಮರಳಿ ಬೇಗನೆ ಹೋಗಬೇಕು ಎಂದು ವಸ್ತ್ರಭೂಷಣಗಳನ್ನು ಕೊಟ್ಟು ಕಳುಹಿಸಿಕೊಡುತ್ತಾನೆ. ಬ್ರಾಹ್ಮಣ ಶ್ರೇಷ್ಠನಾದ ಸಾಯಂದೇವನು ಸಂತೋಷದಿಂದ ಬೇಗನೆ ಗ್ರಾಮಕ್ಕೆ ಬರಲು ಹೊರಡುತ್ತಾನೆ. ಶ್ರೀ ಗುರುಗಳ ಚರಣದರ್ಶನಕ್ಕಾಗಿ ಗಂಗಾ ತೀರದಲ್ಲಿರುವ ವ್ಯಾಸರ ಗ್ರಾಮಕ್ಕೆ ಬರುತ್ತಾನೆ. ಶ್ರೀ ಗುರುಗಳನ್ನು ಕಂಡು ಒಳ್ಳೆಯ ಭಾವಭಕ್ತಿಯಿಂದ ನಮಸ್ಕರಿಸುತ್ತಾನೆ. ಸದ್ಗುರುವನ್ನು ಬಹಳವಾಗಿ ಸ್ತುತಿಸುತ್ತಾನೆ ಮತ್ತು ಯಮನ ರಾಜ್ಯದಲ್ಲಿ ನಡೆದ ಸಂಗತಿಯನ್ನು ಸಾಧ್ಯಂತವಾಗಿ ತಿಳಿಸುತ್ತಾನೆ. ಅದನ್ನೆಲ್ಲ ಕೇಳಿ ಶ್ರೀ ಗುರುಮೂರ್ತಿಗಳು ಸಂತೋಷಭರಿತರಾಗುತ್ತಾರೆ. ನಾವು ಇನ್ನು ದಕ್ಷಿಣ ದೇಶದಲ್ಲಿಯ ತೀರ್ಥಗಳನ್ನು ಸಂದರ್ಶಿಸಲು ಹೋಗುವೆವು ಎಂದು ಆ ಬ್ರಾಹ್ಮಣನಿಗೆ ತಿಳಿಸುತ್ತಾರೆ. ಶ್ರೀ ಗುರುವಚನವನ್ನು ಕೇಳಿ ಅವನು ಕೈಮುಗಿದು, ಇನ್ನು ತಮ್ಮ ಚರಣಗಳನ್ನು ಬಿಡಲಾರೆ, ನಾನೂ ಸಂಗಡ ಬರುವೆ. ತಮ್ಮ ಚರಣಗಳಿಲ್ಲದೆ ನಾನು ಒಂದು ಕ್ಷಣ ಸಹ ನಿಲ್ಲಲಾರೆ. ಕೃಪಾ ಸಿಂಧುವೆ ದೇವ, ನೀನೇ ಸಂಸಾರ ಸಾಗರವನ್ನು ದಾಟಿಸುವವನು. ಸಗರ ಪುತ್ರನನ್ನು ಉದ್ಧರಿಸಲು ಗಂಗೆಯನ್ನು ಭೂಮಿಗೆ ತರಲಾಯಿತು. ಅದರಂತೆ ಶ್ರೀ ಗುರುಗಳಾದ ತಾವು ನಮ್ಮನ್ನು ಉದ್ಧರಿಸಲು ದರ್ಶನ ಕೊಡಿರಿ. ದೇವ, ಭಕ್ತವತ್ಸಲನೆಂದು ನಿನ್ನ ಖ್ಯಾತಿಯುಂಟು. ಹೀಗಿದ್ದು ನೀನು ನಮ್ಮನ್ನು ಬಿಡುವುದು ಇದೆಲ್ಲಿಯ ನೀತಿ? ನಾವು ನಿಮ್ಮ ಸಂಗಡಲೇ ಬರುವೆವು ಎಂದು ಚರಣಕ್ಕೆ ಎರಗುತ್ತಾನೆ. ಆ ಬ್ರಾಹ್ಮಣನು ಈ ವಿಧವಾಗಿ ಸದ್ಭಾವದಿಂದ ಶ್ರೀ ಗುರುವನ್ನು ಪ್ರಾರ್ಥಿಸುತ್ತಾನೆ. ಆಗ ಶ್ರೀ ಗುರುಗಳು ಸಂತೋಷಿತರಾಗಿ ಹೀಗೆನ್ನುತ್ತಾರೆ: ಸಾಯಂ ದೇವ, ದಕ್ಷಿಣದ ದೇಶದಲ್ಲಿ ಹಲವಾರು ತೀರ್ಥಗಳಿವೆ. ನಾವು ಅಲ್ಲಿಗೆ ಹೋಗಲು ಕಾರಣವಿದೆ. ಇನ್ನು 15 ವರ್ಷಗಳ ಮೇಲೆ ನಾವು ಇಲ್ಲಿಗೆ ಬಂದು ನಿನಗೆ ದರ್ಶನ ಕೊಡುವೆವು. ಅನಂತರ ನಾವು ಇಲ್ಲಿ ನಿಮ್ಮ ಊರ ಸಮೀಪದಲ್ಲೇ ವಾಸವಾಗಿರುವೆವು. ಇದು ನಿಜವೆಂದು ತಿಳಿ. ಆಗ ನೀನು ನಿನ್ನ ಹೆಂಡಿರು ಮಕ್ಕಳು ಬಂಧು ಬಳಗದೊಡನೆ ಬಂದು ನನಗೆ ಭೇಟಿಯಾಗು. ಚಿಂತೆ ಮಾಡಬೇಡ, ಸುಖದಿಂದ ಇರುವಿ. ಎಲ್ಲ ಸಂಕಟ ದುಃಖಗಳು ದೂರವಾಗುವು. ಹೀಗೆಂದು ತಲೆಯ ಮೇಲೆ ವರದ ಹಸ್ತವನ್ನಿಟ್ಟು ವಚನ ಕೊಡುತ್ತಾನೆ. ಈ ಬಗೆಯಾಗಿ ಶ್ರೀ ಗುರುಗಳು ಸಾಯಂದೇವನನ್ನು ಸಮಾಧಾನಪಡಿಸಿ ಅಲ್ಲಿಂದ ಹೊರಡುತ್ತಾರೆ. ಆರೋಗ್ಯ ಭವಾನಿಯ ವಸತಿ ಸ್ಥಾನವಾದ ವೈಜನಾಥ ಮಹಾಕ್ಷೇತ್ರಕ್ಕೆ ಬರುತ್ತಾರೆ. ಶ್ರೀ ಗುರುಗಳು ಶಿಷ್ಯರೊಡನೆ ಹಲವಾರು ತೀರ್ಥಗಳನ್ನು ನೋಡುತ್ತಾ ವೈಜನಾಥಕ್ಕೆ ಬಂದು ಅಲ್ಲಿ ಗುಪ್ತವಾಗಿ ವಾಸಿಸುತ್ತಾರೆ. ನಾಮಧಾರಕನು ಸಿದ್ಧಮುನಿಯನ್ನು ಕುರಿತು, ಸ್ವಾಮಿ, ಗುರುಗಳು ಮಹಾಕ್ಷೇತ್ರಕ್ಕೆ ಬಂದು ಅಲ್ಲಿ ಗುಪ್ತವಾಗಿ ಉಳಿಯಲು ಕಾರಣವೇನು? ಸಂಗಡದಲ್ಲಿದ್ದ ಶಿಷ್ಯರನ್ನು ಎಲ್ಲಿಟ್ಟರು ಎಂದು ವಿನಯದಿಂದ ಕೇಳುತ್ತಾನೆ. ಸಿದ್ಧಮುನಿಯು ವಿಸ್ತರಿಸಿ ನಾಮಕರಣಿಗೆ ಹೇಳಿದುದನ್ನೇ ಗಂಗಾಧರನ ಮಗನು ಸರಸ್ವತಿಯು ಕಾಮಧೇನುವಂತೆ ಬಯಸಿದ್ದನ್ನು ದೊರಕಿಸಿಕೊಡುವ ಗುರುಚರಿತ್ರೆಯನ್ನು ಹೇಳಿರುವನು. ಆ ಚರಿತ್ರೆಯ ಮುಂದಿನ ಕಥೆಯ ಭಾಗವು ವಿಸ್ತಾರವಾಗಿದೆ. ಹೇಳಲು ವಿಚಿತ್ರವೂ ಅಪಾರವೂ ಆಗಿದೆ. ಕೇಳಲು ಏಕಾಗ್ರಮನದಿಂದ ಕೇಳಿಕೊಳ್ಳಬೇಕು ಎಂದು ಹೇಳುತ್ತಾನೆ. ಇತಿ ಶ್ರೀ ಗುರುಚರಿತಾಮೃತೇ ಪರಮಕಥಾಕಲ್ಪತರೌ ಶ್ರೀ ನೃಸಿಂಹ ಸರಸ್ವತ್ಯುಪಾಖ್ಯಾನೆ ಸಾಯಂ ದೇವ ವರಪ್ರದಾನಂ ನಾಮ ಚತುರ್ದಶೋಧ್ಯಾಯಃ.
ಸ್ನೇಹಿತರೆ, ಶ್ರೀ ಗುರುಚರಿತ್ರೆಯ 15ನೆಯ ಅಧ್ಯಾಯದ ಪಾರಾಯಣ ಕೂಡ ಮಾಡೋಣ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಸಿದ್ಧಮುನಿಯು ನಾಮಧಾರಕನನ್ನು ಕುರಿತು, ಶಿಷ್ಯನಾದ ನಾಮಕರಣಿಯೇ ಕೇಳು, ನಿನ್ನ ವಾಣಿಯು ಧನ್ಯ ಧನ್ಯವಾದುದು. ಗುರುಚರಣಗಳಲ್ಲಿ ನಿನ್ನ ಅಪಾರ ಭಕ್ತಿಯು ಲೀನವಾಯಿತು. ನೀನು ಕೇಳುವ ಭಕ್ತಿಭಾವಗಳಿಂದ ತುಂಬಿದ ಪ್ರಶ್ನೆಗಳಿಂದ ನನ್ನ ಮನಸ್ಸಿಗೆ ಸಂತೋಷವಾಗುವುದು. ಶ್ರೀ ಗುರುಗಳು ವೈಜನಾಥ ಮಹಾಕ್ಷೇತ್ರದಲ್ಲಿ ಗುಪ್ತವಾಗಿ ವಾಸಿಸಿದ ಕಾರಣವನ್ನು ಹೇಳುತ್ತೇನೆ ಕೇಳು, ಶಾಂತಚಿತ್ತದಿಂದ ಲಾಲಿಸು ಎಂದು ಹೇಳಿದನು. ಶ್ರೀ ಗುರುಗಳ ಮಹಿಮೆಯು ಎಲ್ಲ ಕಡೆಗೂ ಬಹಳವಾಗಿ ಪ್ರಕಟವಾಯಿತು. ಆದುದರಿಂದ ಅಸಂಖ್ಯ ಜನರು ಅವರನ್ನು ಭಜಿಸಲಾರಂಭಿಸಿದರು. ತಮ್ಮ ತಮ್ಮ ಮನಸ್ಸಿನ ಬಯಕೆಯ ಸಿದ್ಧಿಗಾಗಿ ಅವರು ದರ್ಶನಕ್ಕೆ ತಂಡೋಪತಂಡವಾಗಿ ಬರುತ್ತಿದ್ದರು. ಸಾಧುಗಳು, ದುಷ್ಟರು, ವಂಚಕರು ಮೊದಲಾಗಿ ಎಲ್ಲ ಬಗೆಯ ಜನರು ಶ್ರೀ ಗುರುಗಳ ಹತ್ತಿರ ಬರುತ್ತಾ ಇದ್ದರು. ಸದ್ಯಕ್ಕೆ ದುಷ್ಟ ಕಲಿಕಾಲವು ನಡೆದಿದೆ. ಅದರಿಂದ ಎಲ್ಲರೂ ಉದ್ದೇಶ ಸಾಧನೆಗಾಗಿ ಶಿಷ್ಯರಾಗಬೇಕೆನ್ನುವವರೇ. ನೋಡು, ಪೂರ್ವದಲ್ಲಿ ಈ ಭೂಮಿಯ ಮೇಲೆ ಪರಶುರಾಮನು ಅವತರಿಸಿದನು. ಭೂಮಿಯ ಮೇಲಿನ ಕ್ಷತ್ರಿಯನನ್ನೆಲ್ಲ ಸಂಹರಿಸಿದನು. ಭೂಮಿಯನ್ನೆಲ್ಲ ಬ್ರಾಹ್ಮಣನಿಗೆ ದಾನವಾಗಿ ಕೊಟ್ಟನು. ತಾನು ಪಶ್ಚಿಮ ಸಮುದ್ರದಲ್ಲಿ ತಪಸ್ಸಿಗೆ ನಿಂತನು. ಆದರೆ ಆಶಾಮುಖರಾದ ಬ್ರಾಹ್ಮಣರು ಅಲ್ಲಿಗೂ ಅವನು ತಪಶ್ಚರ್ಯದಲ್ಲಿದ್ದಾಗ ಹೋಗಿ ಆ ಭೂಮಿಯನ್ನು ದಾನವನ್ನಾಗಿ ಬೇಡಿದರು. ಈ ಕಾರಣದಿಂದ ಬ್ರಾಹ್ಮಣರಿಗೆ ಇನ್ನೂ ಹೆಚ್ಚಿನ ಆಸೆಯುಂಟಾಯಿತು. ಭಾರ್ಗವ ರಾಮನು ಬಹಳೇ ಬೇಸತ್ತವನಾಗಿ ಸಾಗರದ ನಡುನೀರಿನಲ್ಲಿ ಹೋದನು. ಅಲ್ಲಿಯೂ ಬೇಡಬಹುದೆಂದು ಅದೃಶ್ಯನಾಗಿ ಬಿಟ್ಟನು. ಗುಪ್ತ ರೂಪದಿಂದ ವಾಸಿಸುತ್ತಿದ್ದನು. ಅದೇ ಪ್ರಕಾರ ಶ್ರೀ ಗುರುಗಳು ಗುಪ್ತವಾಗಿ ಇರಬೇಕಾಯಿತು. ಯಾಕೆಂದರೆ ಎಲ್ಲರೂ ಉದ್ಯೋಗದವರು ಬಂದು ವರಗಳನ್ನು ಕೇಳಿಕೊಳ್ಳುವರೆಂದು ವಿಶ್ವವ್ಯಾಪಕ ಜಗದೀಶ್ವರನಿಗೆ ಯಾವುದು ತಾನೇ ಅಸಾಧ್ಯ. ಆತನು ಬೇಕಾದವರಿಗೆ ಬೇಕಾದ ವರಗಳನ್ನು ನೀಡಲು ಸಮರ್ಥನು. ಆದರೆ ಭಕ್ತಿಯನ್ನು ನೋಡಿ ಪಾತ್ರಾಪಾತ್ರ ವಿಚಾರ ಮಾಡಿ ಪ್ರಸನ್ನನಾಗಬೇಕಲ್ಲವೇ? ಈ ಕಾರಣದಿಂದ ಆ ವೈಜನಾಥ ಕ್ಷೇತ್ರದಲ್ಲಿ ಶ್ರೀ ಗುರು ಗುಪ್ತನಾಗಿದ್ದನು. ಮತ್ತು ತಾನು ಗುಪ್ತನಾಗುವ ಮೊದಲು ಎಲ್ಲ ಶಿಷ್ಯರನ್ನು ಕರೆದು ತೀರ್ಥಯಾತ್ರೆಗಾಗಿ ನೀವೆಲ್ಲರೂ ಹೋಗಿರೆಂದು ಅವರಿಗೆ ನೀರೋಪ ಕೊಡುತ್ತಾ ಇದ್ದನು. ಶ್ರೀ ಗುರು ನೃಸಿಂಹ ಸರಸ್ವತಿಯು ಎಲ್ಲ ಶಿಷ್ಯರನ್ನು ತನ್ನ ಸಮೀಪಕ್ಕೆ ಕರೆದು, ನೀವೆಲ್ಲರೂ ಇಲ್ಲಿಂದ ಯಾತ್ರೆಗೆ ಹೊರಡಿರಿ, ತೀರ್ಥಗಳಲ್ಲೆಲ್ಲ ಸಂಚರಿಸಿ ಶ್ರೀಶೈಲಕ್ಕೆ ಬಂದು ನನಗೆ ಭೇಟಿಯಾಗಿರಿ ಎಂದು ಹೇಳಿದನು. ಈ ಬಗೆಯಾದ ಗುರುವಚನವನ್ನು ಕೇಳಿದೊಡನೆ ಶಿಷ್ಯರೆಲ್ಲರೂ ಅವರವರ ಚರಣಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡರು. ಕೃಪಾಮೂರ್ತಿಯಾದ ಶ್ರೀ ಗುರುವೇ, ನಮ್ಮನ್ನೇಕೆ ಉಪೇಕ್ಷಿಸುವಿ? ನಿಮ್ಮ ದರ್ಶನ ಮಾತ್ರದಿಂದ ಎಲ್ಲ ತೀರ್ಥಗಳ ಯಾತ್ರೆಯು ಫಲವು ನಮಗೆ ದೊರಕುತ್ತಿತ್ತು. ಹೀಗಿದ್ದು ಶ್ರೀ ಗುರುವಿನ ಪೂಜ್ಯ ಪಾದಗಳನ್ನು ಬಿಟ್ಟು ಇನ್ನಾವ ತೀರ್ಥಗಳಿಗೆ ನಾವು ಹೋಗೋಣ? ಶ್ರೀ ಗುರುಗಳ ಚರಣಗಳಲ್ಲಿ ಎಲ್ಲ ತೀರ್ಥಗಳು ಇರುವವೆಂದು ವೇದವಾಣಿ ಹೇಳುವುದು. ಸ್ವಾಮಿ, ಶಾಸ್ತ್ರಗಳಲ್ಲಾದರೂ ಇದೇ ಪ್ರಸಿದ್ಧವಾದ ವಿವರಣೆ ಇದೆ. ನಿಧಿಯ ಹತ್ತಿರದಲ್ಲಿಯೇ ಇರುತ್ತಿರಲು ಗಿರಿವರಗಳನ್ನು ಅದೇಕೆ ತಿರುಗಬೇಕು. ದೇವರಾಯನೇ, ಕಲ್ಪವೃಕ್ಷವನ್ನು ಬಿಟ್ಟು ಎಲ್ಲಿಗೆ ಯಾಕೆ ಹೋಗಬೇಕು? ಶ್ರೀ ಗುರುಗಳು ಶಿಷ್ಯರನ್ನು ಕುರಿತು, ಶಿಷ್ಯರೇ, ನೀವು ಆಶ್ರಮಿಗಳು, ಸನ್ಯಾಸಿಗಳು. ಯಾವುದೊಂದು ಸ್ಥಳದಲ್ಲಿ 5 ದಿನಗಳವರೆಗೆ ವಾಸಿಸಕೂಡದೆಂದು ಧರ್ಮ ನಿರ್ಬಂಧನೆಯುಂಟು. ಸನ್ಯಾಸ ಆಶ್ರಮವನ್ನು ಸ್ವೀಕರಿಸಿದ ಮೇಲೆ ಭೂಮಿಯ ಮೇಲೆ ತೀರ್ಥಾಟನೆ ಕೈಗೊಳ್ಳಬೇಕು. ಆದುದರಿಂದ ಮನಸ್ಸನ್ನು ಸ್ಥಿರವಾಗಿ ಅಂತರ ಒಂದು ಸ್ಥಾನದಲ್ಲಿ ನಿಲ್ಲಿಸಬೇಕು. ವಿಶೇಷವಾಗಿ ನೀವು ನಮ್ಮ ವಾಕ್ಯವನ್ನು ಅಂಗೀಕರಿಸುವುದು ನಿಮಗೆ ದೊಡ್ಡ ಧರ್ಮಪಾಲನೆಯಾಗಿದೆ. ಎಲ್ಲ ತೀರ್ಥಯಾತ್ರೆಗಳನ್ನು ಮೊದಲು ಸಂಚರಿಸಿರಿ, ಆನಂತರ ನನ್ನ ಬಳಿಗೆ ಬನ್ನಿ. ಬಹುಧಾನ್ಯ ನಾಮ ಸಂವತ್ಸರದಲ್ಲಿ ನಾವು ಶ್ರೀಶೈಲಕ್ಕೆ ಬರುವೆವು. ಅಲ್ಲಿ ನೀವೆಲ್ಲರೂ ನಮ್ಮನ್ನು ಭೆಟ್ಟಿಗಾಗಿ ಬರಬೇಕು ಎಂದು ಅಪ್ಪಣೆ ಕೊಟ್ಟರು. ಈ ಬಗೆಯಾಗಿ ಶ್ರೀ ಗುರುಗಳು ಶಿಷ್ಯರಿಗೆ ಉಪದೇಶಿಸಿದರು. ಆಗ ಅವರೆಲ್ಲರೂ ಗುರುಗಳ ಚರಣಕ್ಕೆ ಎರಗಿದರು. ನಾವು ನಾಮಧಾರಕ ಶಿಷ್ಯನೇ ಕೇಳು. ಶಿಷ್ಯರೆಲ್ಲರೂ ಗುರುಗಳನ್ನು ಕುರಿತು, ಪೂಜ್ಯರೇ, ತಮ್ಮ ವಾಕ್ಯವು ನಮಗೆ ಪರಿಸವಿದ್ದಂತೆ. ತಮ್ಮ ಆಜ್ಞೆಯಂತೆ ಭೂಮಿಯ ಮೇಲಿನ ತೀರ್ಥಗಳನ್ನೆಲ್ಲ ಸಂಚರಿಸಲು ನಿಶ್ಚಿತವಾಗಿ ಹೊರಡುವೆವು. ಗುರುವಾಕ್ಯದಂತೆ ನಡೆದವನು ರೌರವ ಎಂಬ ಘೋರ ನರಕದಲ್ಲಿ ಬೀಳುವನು. ಆತನ ಮನೆಯು ಯಮಪುರದಲ್ಲಿ ನಿರ್ಮಿಸಲ್ಪಡುವುದು. ಅವನು ಬಿಡುವಿಲ್ಲದ ನರಕವನ್ನು ಭೋಗಿಸುವನು. ಗುರುವೇ, ನಾವು ಯಾವ ಯಾವ ತೀರ್ಥಗಳನ್ನು ಸಂಚರಿಸತಕ್ಕದ್ದೆಂಬುದನ್ನು ತಿಳಿಸುವುದಾಗಬೇಕು. ತಮ್ಮ ವಾಕ್ಯವನ್ನು ನಾವು ಚಿತ್ತದಲ್ಲಿ ದೃಢವಾಗಿ ಇಟ್ಟುಕೊಂಡು ಹೋಗುವೆವು. ನೀವು ಯಾವ ಯಾವ ಸ್ಥಾನಗಳಿಗೆ ಹೋಗಬೇಕೆಂದು ಹೇಳುವಿರೋ ಅಲ್ಲಿಗೆ ತಪ್ಪದೆ ಹೋಗುವೆವು. ಸ್ವಾಮಿ, ತಮ್ಮ ವಾಕ್ಯದಿಂದಲೇ ನಮಗೆ ಸಿದ್ಧಿಯುಂಟಾಗುವುದು ಎಂದು ನುಡಿದರು. ಶ್ರೀ ಗುರುಗಳು ತಮ್ಮ ಶಿಷ್ಯರ ಹೇಳಿಕೆಗಳನ್ನೆಲ್ಲ ಕೇಳಿಕೊಂಡು ಪ್ರಸನ್ನಮುಖಿಗಳಾದರು. ಶಿಷ್ಯರಿಗೆ ಸರ್ವಸಾಮಾನ್ಯವಾದ ಯಾತ್ರಾಸ್ಥಾನಗಳನ್ನು ಹೇಳತೊಡಗಿದರು. ಶಿಷ್ಯರೇ, ಈ ಬ್ರಹ್ಮಾಂಡ ಗೋಲಕದಲ್ಲಿ ಕಾಶಿಯು ವಿಖ್ಯಾತವಾದ ತೀರ್ಥರಾಜವೆನಿಸಿದೆ. ಅಲ್ಲಿಗೆ ನೀವು ತೀವ್ರವಾಗಿ ಹೋಗಬೇಕು. ಗಂಗಾಧರ ಗಂಗಾಭಾರತಿಯನ್ನು ಸೇವಿಸಬೇಕು. ಭಾಗೀರಥಿ ತಟಾಕ ಯಾತ್ರೆಯು 60 ಯೋಜನೆಗಳಷ್ಟು ಉದ್ದವಾಗಿಯೂ ಪವಿತ್ರವಾದುದಾಗಿಯೂ ಇದೆ. ಈ ಯಾತ್ರೆಯಿಂದ 60 ಕೃಚ್ಛ್ರ ವ್ರತ ಮಾಡಿದಷ್ಟು ಫಲವೂ ದೊರಕುವುದು. ಈ ಫಲವು ಪ್ರಯಾಗ ಕ್ಷೇತ್ರದೊಳಗಿನ ಗಂಗಾದ್ವಾರದಲ್ಲಿ ಇಮ್ಮಡಿಯಾಗಲಿದೆ. ಯಮುನಾ ನದಿಯ ತಟಾಕ ಪಾತ್ರೆಯು 20 ಯೋಜನೆಯಷ್ಟು ದೂರವಿದೆ. ಕೃಚ್ಛ್ರವ್ರತಗಳಾದರೂ ಅಷ್ಟೇ ಉಂಟು. ಇದನ್ನು ಒಮ್ಮನದಿಂದ ಕೇಳಿರಿ. ಸರಸ್ವತಿ ಎಂದರೆ ಗಂಗೆ ಇದ್ದಂತೆ. ಭೂಮಿಯ ಮೇಲೆ ಅದು ಒಳ್ಳೆಯ ಪುಣ್ಯಕರವಾದುದು. 24 ಯೋಜನೆಗಳಷ್ಟು ಉದ್ದವಾದ ತಟಾಕದಲ್ಲಿ ಸ್ನಾನ ಮಾಡಬೇಕು. ಅದಕ್ಕೆ ಅಷ್ಟೇ ಕೃಚ್ಛ್ರ ಫಲವನ್ನು ಹೇಳಲಾಗಿದೆ. ಈ ಬಗೆಯಾಗಿ 3 ಹೊಳೆಗಳ ತಟಾಕ ಯಾತ್ರೆಗಳಿಗೆ ಯಜ್ಞದ ಫಲವಿದೆ. ಈ ಯಾತ್ರಾಚರಣೆಯಿಂದ ಮನುಷ್ಯನು ಪಿತೃಸಹಿತವಾಗಿ ಬ್ರಹ್ಮಲೋಕದಲ್ಲಿ ನಿರಂತರ ವಾಸಿಸುವನು. ಇವಲ್ಲದೆ ಇನ್ನೂ ಹಲವು ತೀರ್ಥಕ್ಷೇತ್ರಗಳಿರುವುವು. ಅವು ಯಾವುದೆಂದರೆ ವರುಣಾನದಿ, ಕುಶಾವರ್ತಿ, ಶತದ್ರು, ವಿಪಾಶಕ, ವಿತಸ್ತಾನಾದಿ, ಶರಾವತಿ ನದಿ ಇವೆಲ್ಲ ಮನೋಹರವಾಗಿವೆ. ಮರುದ್ ವೃಧಾನದಿ ದೊಡ್ಡದು. ಅಸಿಕ್ತಿ ಮತ್ತೊಂದು. ಮಧುಮತಿಯು ಪಯಸ್ವಿ ಮತ್ತು ಘೃತವತಿ ತೀರದಲ್ಲಿ ಇವುಗಳ ತಟಾಕ ಯಾತ್ರೆಯನ್ನು ನೀವು ಮಾಡಬೇಕು. ದೇವನದಿ ಎಂಬುದೊಂದು ಈ ಭೂಮಂಡಲದಲ್ಲಿ ಒಳ್ಳೆಯ ಖ್ಯಾತಿಯನ್ನು ಪಡೆದುದಾಗಿದೆ. ಆ ನದಿಯ 15 ಯೋಜನೆಗಳ ತಟಾಕ ಯಾತ್ರೆಯನ್ನು ನೀವು ಮಾಡಬೇಕು. ಹೊಳೆಗೆ ಎಷ್ಟು ಯೋಜನೆ ಉದ್ದಳತೆಯೋ ಅಷ್ಟು ಕೃಚ್ಛ್ರವ್ರತವನ್ನು ಪಾಲಿಸಬೇಕು. ಆದಾಗ್ಯೂ ಕೇವಲ ಸ್ನಾನ ಮಾತ್ರದಿಂದ ಪವಿತ್ರತೆ ಉಂಟಾಗುವುದು, ಬ್ರಹ್ಮಹತ್ಯಾದಿ ಪಾತಕಗಳು ನಾಶವಾಗುವು. ಆದ್ದರಿಂದ ಈ ಯಾತ್ರೆಯನ್ನು ಮನಮುಟ್ಟಿ ಆಚರಿಸಬೇಕು. ಅಂದರೆ ತಟಾಕ ಯಾತ್ರೆಗೆ ಪರಿಕ್ರಮ ಎಂತಲೂ ಹೆಸರಿದೆ. ಅದರಂತೆ ಚಂದ್ರಭಾಗ, ರೇವತಿ, ಶರಯು, ಗೋಮತಿ, ವೇದಿಕಾ, ಕೌಶಿಕೆ ಮತ್ತು ನಿತ್ಯ ಜಲವುಳ್ಳ ಮಂದಾಕಿನಿ ಇವಲ್ಲದೆ ಸಹಸ್ರವಕ್ತ್ರ ಅಂದರೆ ಸಾವಿರ ಮುಖವುಳ್ಳದ್ದು ನದಿಯೂ ದೊಡ್ಡದು. ಪೂರ್ಣ, ಪುಣ್ಯನದಿ, ಬಹೋಬ, ಅರುಣ ಇವೆಲ್ಲ ನದಿಗಳ ತಟಾಕ ಯಾತ್ರೆಯು 16 ಯೋಜನೆಗಳಷ್ಟಿದೆ. ನದಿಗಳ ಸಂಗಮ ಸ್ಥಾನದಲ್ಲಿ ಸ್ನಾನ ಮಾಡುವುದರಿಂದ ಲೆಕ್ಕವಿಲ್ಲದಷ್ಟು ಪುಣ್ಯವು ಲಭಿಸುವುದು ಮತ್ತು ತ್ರಿವೇಣಿ ಸ್ನಾನದ ಫಲವೂ ದೊರಕುವುದು. ಆದ್ದರಿಂದ ಆದಷ್ಟು ಪ್ರಯತ್ನದಿಂದ ನದಿಗಳ ಸಂಗಮದಲ್ಲಿ ಸ್ನಾನ ಮಾಡಿರಿ. ಪುಷ್ಕರ ತೀರ್ಥ ಮತ್ತು ವೈರೋಚನಿ ಈ ನದಿಗಳು ಕೂಡ ಹರಿಯತಕ್ಕವುಗಳು. ಆದ್ದರಿಂದ ಸಗುಣವಾದ ನದಿತೀರ್ಥವೆಂದು ಗಯಾತೀರ್ಥದಲ್ಲಿ ಸ್ನಾನ ಮಾಡಬೇಕು. ಸೇತುಬಂಧ ರಾಮೇಶ್ವರದಲ್ಲಿ, ಶ್ರೀರಂಗ ಪದ್ಮನಾಭ ಸರೋವರದಲ್ಲಿ, ಮನೋಹರವಾದ ಪುರುಷೋತ್ತಮನಲ್ಲಿ, ನೈಮಿಷಾರಣ್ಯದಲ್ಲಿ ತೀರ್ಥಗಳುಂಟು. ಬದರಿ ತೀರ್ಥದಲ್ಲಿ ನಾರಾಯಣನಿರುವನು ಮತ್ತು ಅತ್ಯಂತ ಪವಿತ್ರವಾದ ನದಿಯುಂಟು. ಕುರುಕ್ಷೇತ್ರದಲ್ಲಿ ಸ್ನಾನ ಮಾಡಿರಿ. ಅನಂತರ ಶ್ರೀಶೈಲ ಯಾತ್ರೆಗೆ ಬನ್ನಿರಿ. ಮಹಾಲಯ ತೀರ್ಥದಲ್ಲಿ ಪಿತೃಗಳ ಪ್ರೀತಿಗಾಗಿ ತರ್ಪಣವನ್ನು ಕೊಡಬೇಕು. ಅದರಿಂದ 42 ಕುಲಗಳು ಉದ್ಧಾರವಾಗುವು, ನಿಶ್ಚಿತವಾಗಿ ಸ್ವರ್ಗವನ್ನು ಸೇರುವವು. ಇವಲ್ಲದೆ ಕೇದಾರತೀರ್ಥ, ಪುಷ್ಕರ ತೀರ್ಥ, ಕೋಟಿರುದ್ರ, ನರ್ಮದಾ ತೀರ್ಥ, ಮಾತೃಕೇಶ್ವರ, ಕುಬ್ಜತೀರ್ಥ, ಕೋಕಾಮುಖ ಮೊದಲಾಗಿ. ಪ್ರಸಾದ ತೀರ್ಥ, ವಿಜಯತೀರ್ಥ, ಪುರಿ, ಚಂದ್ರನದಿ ತೀರ್ಥ, ಗೋಕರ್ಣ, ಶಂಖಕರ್ಣ ಈ ತೀರ್ಥಗಳಲ್ಲಿನ ಸ್ಥಾನಗಳು ಹಿತಪ್ರದವೂ ಮನೋಹರವೂ ಆಗಿವೆ. ಅಯೋಧ್ಯ, ಮಥುರಾ, ಕಾಂಚಿ, ದ್ವಾರಾವತಿ, ಗಯಾ, ಶಾಲಗ್ರಾಮ ತೀರ್ಥ, ಶಬಲಗ್ರಾಮ ಇವು ಮುಕ್ತಿ ಕ್ಷೇತ್ರಗಳು. ಗೋದಾವರಿ ತಟಾಕ ಯಾತ್ರೆಯು 6 ಯೋಜನೆಗಳಷ್ಟಿದೆ. ಆ ಯಾತ್ರೆಯ ಮಹತ್ವವೆಂದರೆ ವಾಜಪೇಯವೆಂಬ ಯಜ್ಞ ಮಾಡಿದಷ್ಟು ಪುಣ್ಯ ಲಭಿಸುವುದು. ಈ ತಟಾಕ ಯಾತ್ರೆಯನ್ನು ಎಡಬಲ ಮಾಡಿಕೊಂಡು 3 ಸಲ ಪ್ರದಕ್ಷಿಣೆ ಮಾಡಿ ಮನಮುಟ್ಟಿ ತಪ್ಪದೆ ಮಾಡಿ ಸ್ನಾನ ಮಾಡುವುದರಿಂದ ಮಾನವನು ಜ್ಞಾನಿಯಾಗುವನು, ಮಹಾಪಾತಕಿಯು ಪರಿಶುದ್ಧನಾಗುವನು. ಶಿಷ್ಯರೇ, ಮೇಲೆ ಹೇಳಿದ ತೀರ್ಥಗಳಲ್ಲದೆ ಇನ್ನೂ 2 ತೀರ್ಥಗಳಿವೆ. ಅವು ಪ್ರಯಾಗಕ್ಕೆ ಸಮಾನವೆಂದು ಹೆಸರಾಗಿವೆ.
ವಂಜರಾ ಸಂಗಮದಲ್ಲಿ ಪ್ರಸಿದ್ಧವಾದ ಭೀಮೇಶ್ವರ ತೀರ್ಥವೆಂಬುದು ಉಂಟು. ಗೋದಾವರಿ ಸಮುದ್ರ ಸಂಗಮದಲ್ಲಿ ಕುಶತರ್ಪಣ ತೀರ್ಥವೆಂಬುದು ಒಳ್ಳೆಯದು. ಈ ತಟಾಕ ಯಾತ್ರೆಯು 12 ಯೋಜನೆಗಳಷ್ಟಿದೆ. ಅದಕ್ಕೆ 36 ಕೃಚ್ಛ್ರಫಲವು ವ್ರತವು. ಪೂರ್ಣಾ ನದಿಯ ತೀರದ 4 ಯೋಜನೆಗಳನ್ನು ಹರ್ಷದಿಂದ ಆಚರಿಸಬೇಕು. ಕೃಷ್ಣಾವೇಣಿ ತೀರದ ತಟಾಕ ಯಾತ್ರೆಯು 15 ಯೋಜನೆಗಳದ್ದಿದೆ. ತುಂಗಭದ್ರಾ ತೀರದ ತಟಾಕ ಯಾತ್ರೆಯು 20 ಯೋಜನೆಗಳಷ್ಟಿವೆ. ಪಂಪಾ ಸರೋವರ ಯಾತ್ರೆಯು ಸ್ವಾಭಾವಿಕವಾಗಿ ಅನಂತ ಮಹಿಮೆಯುಳ್ಳದ್ದಾಗಿದೆ. ಹರಿಹರ ಕ್ಷೇತ್ರವು ಬಹು ಪ್ರಸಿದ್ಧವಾಗಿದ್ದರೆ ಅಲ್ಲಿಯ ಯಾತ್ರೆಯಿಂದ ಸಕಲ ದೋಷಗಳು ನಿವಾರಣೆಯಾಗುತ್ತವೆ. ಅದರಂತೆ ಭೀಮಾರತಿ ಇದೆ. ಅದರ ತಟಾಕ ಯಾತ್ರೆಯು 10 ಯೋಜನಗಳಷ್ಟಿದೆ. ಪಾಂಡುರಂಗ ಮಾತುಲಂಗ ಕ್ಷೇತ್ರಗಳು ಶ್ರೇಷ್ಠವಾಗಿದೆ. ಗಾಣಗಾ ತೀರ್ಥವು ಪುಣ್ಯಕರವಾಗಿದೆ. ಅಲ್ಲಿ ಮನೋಹರವಾದ ಅಷ್ಟತೀರ್ಥಗಳಿವೆ. ಒಂದು ಅಮರಜ ಸಂಗಮದಲ್ಲಿ ಕೋಟಿ ತೀರ್ಥಗಳಿವೆ. ಅಲ್ಲಿಯೇ ಅಶ್ವತ್ಥ ವೃಕ್ಷವಿದೆ. ಅದು ಭೂಲೋಕದ ಕಲ್ಪವೃಕ್ಷವು. ಆ ಅಶ್ವತ್ಥ ವೃಕ್ಷದ ಎದುರಿನಲ್ಲಿಯೇ ನೃಸಿಂಹ ತೀರ್ಥವಿದೆ. ಅದರ ಉತ್ತರ ಭಾಗಕ್ಕೆ ವಾರಾಣಸಿ ತೀರ್ಥವುಂಟು ಮತ್ತು ಅದರ ಪೂರ್ವ ಭಾಗಕ್ಕೆ ಪಾಪನಾಶಿನಿ ತೀರ್ಥವಿದೆ. ಅನಂತರ ವಿಶೇಷವೆನಿಸಿದ ಕೋಟಿ ತೀರ್ಥವು ಅದರ ಮುಂದೆ ರುದ್ರಪಾದ ತೀರ್ಥವೂ ಇದೆ. ಚಕ್ರತೀರ್ಥವೆಂಬುದೊಂದೂ ಇದೆ. ಅಲ್ಲಿ ಕೇಶವ ದೇವನಾಯಕ ದೈವತವೂ ಇದೆ. ಈ ತೀರ್ಥವು ಪ್ರತ್ಯಕ್ಷವಾದ ದ್ವಾರಾವತಿಯೇ. ಅಲ್ಲಿಂದ ಮುಂದೆ ಮನ್ಮಥ ತೀರ್ಥವೂ ಇದೆ. ಅಲ್ಲಿಯೇ ಸಮೀಪದಲ್ಲೇ ಕಲ್ಲೇಶ್ವರ ದೇವಸ್ಥಾನವಿದೆ. ಇಂತೂ ಗಾಣಗಾಪುರ ಕ್ಷೇತ್ರವು ಅನುಪಮವಾದ ಗಾಂಧಾರ ಭುವನವೆಂದು ಪ್ರಸಿದ್ಧವಾದ ಸಿದ್ಧಭೂಮಿಯಾಗಿದೆ. ಜಪಾನುಷ್ಠಾನ ಮಾಡಿದವರ ಮನೋರಥಗಳು ಕೂಡಲೇ ನೆರವಾಗುವು. ಕಲ್ಪವೃಕ್ಷವನ್ನೇ ಆಶ್ರಯಿಸಿದ ಮೇಲೆ ಮನೋಬಯಕೆಗಳು ಪೂರ್ಣವಾಗಲಾರವೇ? ಭೀಮಾ ತೀರದಲ್ಲಿ ಕಾಕಿಣಿ ಸಂಗಮ ಎಂಬ ಕ್ಷೇತ್ರವೂ ಇದೆ. ಅದು ಸ್ವಭಾವ ಸಿದ್ಧಿಯದ್ದಾಗಿದೆ. ಆನಂದ ಪುಣ್ಯವನ್ನು ಅದು ಕೊಡುತ್ತದೆ. ಅದು ಪ್ರಯಾಗಕ್ಕೆ ಸಮಾನವಾದುದೆಂದು ತಿಳಿಯಿರಿ. ತುಂಗಭದ್ರಾ ಮತ್ತು ವರದಾ ಈ ನದಿಗಳ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ತಪಸ್ಸಿನ ಸಿದ್ಧಿಯಾಗುವುದು. ಮಲಪ್ರಭೆಯ ಸಂಗಮ ಸ್ನಾನದಿಂದ 100 ಜನ್ಮಗಳಲ್ಲಿ ಮಾಡಿದ ಪಾಪಗಳು ತೊಳೆದು ಹೋಗುವು. ನಿವೃತ್ತಿ ಸಂಗಮವೆಂದು ಹೆಸರಾದ ತೀರ್ಥವಿದೆ. ಅಲ್ಲಿ ಸ್ನಾನ ಮಾಡುವುದರಿಂದ ಬ್ರಹ್ಮಹತ್ಯೆಯಂಥ ಮಹಾಪಾತಕಗಳು ನಾಶವಾಗುವು. ಆದ್ದರಿಂದ ನೀವೆಲ್ಲರೂ ತಪ್ಪದೆ ಅಲ್ಲಿಗೆ ಹೋಗಿರಿ ಎಂದು ಶ್ರೀ ಗುರುಗಳು ಶಿಷ್ಯರಿಗೆ ಹೇಳುತ್ತಾರೆ. ಶ್ರೀ ಗುರುಗಳು ತಮ್ಮ ಶಿಷ್ಯರಿಗೆ ಮತ್ತೂ ಹೇಳಿದ್ದೇನೆಂದರೆ, ಗುರುಗ್ರಹವು ಸಿಂಹರಾಶಿಗೆ ಬರಲು ಎಲ್ಲ ತೀರ್ಥಗಳು ಸಂತೋಷ ಪಡುವು. ಭಾಗೀರಥಿಯು ಎಲ್ಲ ತೀರ್ಥಗಳಿಗೂ ಬಂದು ಐಕ್ಯ ಹೊಂದುವಳು. ಗುರುವು ಕನ್ಯಾರಾಶಿಗೆ ಬರಲು ಭಾಗೀರಥಿಯು ಕೃಷ್ಣೆಯು ಸಂಗಮ ಬೆರೆಯುವಳು. ತುಲಾರಾಶಿಗೆ ಬರಲು ಗಂಗೆಯು ತುಂಗಭದ್ರೆಯಲ್ಲಿ ವಾಸಿಸುವಳು. ಕರ್ಕ ಸಂಕ್ರಮಣ ಒದಗಿದಾಗ, ಅಂದರೆ ಕರ್ಕರಾಶಿಗೆ ಸೂರ್ಯನು ಬಂದಾಗ ಮಲಪ್ರಭೆ ಮತ್ತು ಕೃಷ್ಣಾ ನದಿಗಳ ಸಂಗಮದಲ್ಲಿ ಜನರು ಸ್ನಾನ ಮಾಡಿದರೆ ಬ್ರಹ್ಮಹತ್ಯೆಯಂಥ ಪಾಪಗಳು ಹೋಗುವು. ಭೀಮಾ ಮತ್ತು ಕೃಷ್ಣಾ ಸಂಗಮದಲ್ಲಿ ಸ್ನಾನ ಮಾಡಲು ಮಾನವರು 60 ಜನ್ಮಗಳವರೆಗೆ ಬ್ರಾಹ್ಮಣ ವಂಶದಲ್ಲಿ ಜನ್ಮ ತಾಳುವರು. ತುಂಗಾ ಮತ್ತು ಭದ್ರಾ ನದಿಗಳ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ 3 ಮಡಿ ಹೆಚ್ಚು ಪುಣ್ಯವಿದೆ. ನಿವೃತ್ತಿ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ಅದರ 4 ಮಡಿ ಹೆಚ್ಚು ಪುಣ್ಯ ಪ್ರಾಪ್ತಿಯಾಗುವುದು. ಪಾತಾಳಗಂಗೆಯಲ್ಲಿ ಸ್ನಾನ ಮಾಡಿ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಪಡೆದರೆ ಅದರ 6 ಮಡಿ ಹೆಚ್ಚಿನ ಪುಣ್ಯವು ಫಲವು ದೊರಕುವುದಲ್ಲದೆ ಆ ಮಾನವನು ಜನನ ಮರಣಗಳ ಪುನರಾವೃತ್ತಿಯಿಂದ ದೂರನಾಗುತ್ತಾನೆ. ಲಿಂಗಾಲಯದಲ್ಲಿ 2 ಮಡಿ ಪುಣ್ಯವು, ಕೃಷ್ಣಾ ನದಿಯು ಸಮುದ್ರಕ್ಕೆ ಕೂಡಿದ ಸಂಗಮದಲ್ಲಿ ಅಗಣಿತ ಪುಣ್ಯವು ದೊರಕುವುದು. ಕಾವೇರಿ ಸಂಗಮದಲ್ಲಿ 15 ಮಡಿ ಪುಣ್ಯ ಉಂಟು. ಇವೆಲ್ಲ ತೀರ್ಥಗಳಲ್ಲಿ ಮನೋಭಾವನೆಯಿಂದ ಸ್ನಾನ ಮಾಡಿರಿ. ಇದರಂತೆ ತಾಮ್ರಪರ್ಣಿ ನದಿಯಲ್ಲಿ ಸ್ನಾನ ಮಾತ್ರದಿಂದ ಅಸಂಖ್ಯ ಪುಣ್ಯವು ದೊರಕುವುದು. ಕೃತಮಾಲಾ ನದಿ ತೀರ್ಥದಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಪಾಪಗಳು ಪರಿಹರಿಸುವು. ಪಯಸ್ವಿನಿ ಮತ್ತು ಭವನಾಶಿನಿ ನದಿಗಳ ಸ್ನಾನದಿಂದಲೂ ಸಮುದ್ರ ಸ್ಕಂದ ದರ್ಶನದಿಂದಲೂ ಎಲ್ಲ ಪಾಪಗಳು ದೂರವಾಗುವು. ಶೇಷಾದ್ರಿ ಕ್ಷೇತ್ರದಲ್ಲಿ ಶ್ರೀರಂಗನಾಥ, ಪದ್ಮನಾಭ ಮತ್ತು ಶ್ರೀ ಮದನಂತ ಇವರನ್ನು ಪೂಜಿಸಿ ಕೂಡಲೇ ತ್ರಿನಾಮಲ್ಲ ಕ್ಷೇತ್ರಕ್ಕೆ ಹೋಗಬೇಕು. ಎಲ್ಲ ತೀರ್ಥಗಳಿಗೆ ಸಮಾನವಾದ ಕುಂಭಕೋಣ ಮತ್ತು ಕನ್ಯಾಕುಮಾರಿಗಳ ದರ್ಶನವಿದೆ. ಮತ್ಸ್ಯತೀರ್ಥದಲ್ಲಿನ ಸ್ನಾನವಿದೆ. ಪಕ್ಷಿತೀರ್ಥವು ಪವಿತ್ರವಾದುದು. ರಾಮೇಶ್ವರದ ಧನುಷ್ಕೋಟಿಯು ರಂಗನಾಥನ ಹತ್ತಿರದ ಕಾವೇರಿ ತೀರ್ಥವು ಮಹತ್ವದ್ದು. ಚಂದ್ರಕುಂಡದ ಪುರುಷೋತ್ತಮ, ಕೋಲಾಪುರದ ಮಹಾಲಕ್ಷ್ಮಿ ಇವರು ಕೋಟಿ ತೀರ್ಥಗಳಿಗೆ ಸಮಾನರು. ಕೋಲಾಪುರವು ದಕ್ಷಿಣ ಕಾಶಿಯೆಂದೆನಿಸಿದೆ. ಮಹಾಬಲೇಶ್ವರ ತೀರ್ಥವು ಒಳಿತಾದುದು. ಅಲ್ಲಿ ಕೃಷ್ಣಾನದಿಯ ಉಗಮವನ್ನು ಕಾಣಬೇಕು. ನಗರದ ಹೊರವಲಯದಲ್ಲಿರುವ ರಾಮೇಶ್ವರವು ಪುಣ್ಯಕ್ಷೇತ್ರವಾಗಿದೆ. ಈ ರಾಮೇಶ್ವರದ ಸಮೀಪದಲ್ಲಿ ಕೊಲಾ ಗ್ರಾಮವಿದೆ. ಅಲ್ಲಿ ನೃಸಿಂಹ ದೈವತವಿದೆ. ಅವನೇ ಪ್ರತ್ಯಕ್ಷ ಪರಮಾತ್ಮ ಸದಾಶಿವನಾಗಿದ್ದಾನೆ. ಇದಲ್ಲದೆ ಕೃಷ್ಣಾ ತೀರದಲ್ಲಿ ಬಿಲ್ಲವಡಿ ಎಂಬ ಗ್ರಾಮವಿದೆ. ಅಲ್ಲಿ ಶಕ್ತಿ ಸ್ವರೂಪಿಣಿಯಾದ ಭುವನೇಶ್ವರಿಯು ಮೂರ್ತಿ ಸ್ಥಾಪಿತವಾಗಿದ್ದಾಳೆ. ಅಲ್ಲಿ ತಪಸ್ಸು ಮಾಡುವರು ಆ ಈಶ್ವರಿಯಲ್ಲಿಯೇ ಐಕ್ಯ ಹೊಂದುತ್ತಾರೆ. ಶಿಷ್ಯರೇ, ವರುಣಾ ಸಂಗಮವು ಪುಣ್ಯಪ್ರದವಾದದ್ದು. ಅಲ್ಲಿ ನೀವು ಮಾರ್ಕಾಂಡೇಯರೆಂಬ ಮನೋಭಾವನೆಯಿಂದ ಸ್ನಾನ ಮಾಡಿರಿ. ಸಂಗಮೇಶ್ವರನನ್ನು ಪೂಜಿಸಿರಿ. ಕೃಷ್ಣಾ ತೀರದಲ್ಲಿ ಋಷಿಯ ಆಶ್ರಮ ಅಂದರೆ ಋಷ್ಯಾಶ್ರಮವೆಂಬುದು ಶ್ರೇಷ್ಠವಾಗಿದೆ. ಅಲ್ಲಿ ಸ್ನಾನ ಮಾಡುವುದರಿಂದ ಜ್ಞಾನ ಉಂಟಾಗುವುದು. ಅದೇ ಸ್ನಾನಕ್ಕೆ ಹೊಂದಿ ಮುಂದೆ ಕೃಷ್ಣಾ ನದಿಯುಂಟು. ಮುಂದೆ ಕೃಷ್ಣಾ ಪ್ರವಾಹದಲ್ಲಿ ಅಮರಾಪುರ ಎಂಬ ಪ್ರಖ್ಯಾತ ಸ್ಥಾನ ಉಂಟು. ಅಲ್ಲಿ ಕೃಷ್ಣಾ ಮತ್ತು ಪಂಚಗಂಗಾ ನದಿಗಳ ಸಂಗಮವಿದೆ. ಅಲ್ಲಿ ಸ್ನಾನ ಮಾಡಲು ಪ್ರಯಾಗ ಸ್ನಾನಕ್ಕಿಂತಲೂ ಹೆಚ್ಚಿನ ಪುಣ್ಯವು ದೊರಕುವುದು. ಎಲ್ಲ ತೀರ್ಥಗಳ ಮಹಿಮೆಗಳು ಅದೊಂದೇ ತೀರ್ಥದಲ್ಲಿ ಇದೆ. ಆದುದರಿಂದಲೇ ಎಲ್ಲ ಮುನಿಜನರು ಅಲ್ಲಿ ತಪಸ್ಸು ಮಾಡುವರು. ಕೂಡಲೇ ಸಿದ್ಧರು ಜ್ಞಾನಿಗಳು ಆಗುವರು. ಒಟ್ಟಾರೆ ಅದು ಅನುಪಮ ಕ್ಷೇತ್ರವಾಗಿದೆ. ಇಂತಹ ಪ್ರಖ್ಯಾತವಾದ ಆ ಸ್ಥಾನದಲ್ಲಿ 3 ದಿನಗಳವರೆಗೆ ಅನುಷ್ಠಾನ ಮಾಡಿದರೆ ಸಾಕು, ಯಾವತ್ತೂ ಮನೋಬಯಕೆಗಳನ್ನು ಹೊಂದಿ ಬೇಗನೆ ಪರಮಾತ್ಮನನ್ನು ಪಡೆಯುವರು. ಶಿಷ್ಯರೇ, ಅಲ್ಲಿಂದ ಮುಂದೆ ಕೃಷ್ಣೆಯ ದಡದಲ್ಲಿ ಜುಗಾಲಯ ಜೂಗುಳ ಎಂಬ ಕ್ಷೇತ್ರವಿದೆ. ಅಲ್ಲಿಂದ ಮುಂದೆ ಅದೇ ಹೊಳೆಯ ದಂಡೆಗೆ ಶೂರ್ಪಾಲಯವೆಂಬ ಕ್ಷೇತ್ರವು ಮಹತ್ವವುಳ್ಳದ್ದಾಗಿದೆ. ಇವುಗಳ ದರ್ಶನ ಮಾತ್ರದಿಂದ ಮನುಷ್ಯನು ಮುಕ್ತನಾಗುತ್ತಾನೆ. ಅನಂತರ ಮುಂದೆ ಛಾಯಾಭಗವತಿ ಎಂಬ ವಿಶ್ವಾಮಿತ್ರ ಋಷಿಯ ತಪಸ್ಸಿನ ಸ್ಥಾನವಿರುವುದು. ಆ ಸ್ಥಾನದ ಯಾತ್ರೆಯಿಂದ ಎಲ್ಲ ದೋಷಗಳು ದೂರವಾಗುವು. ಮಲಪ್ರಭೆ ಮತ್ತು ಕೃಷ್ಣಾ ಸಂಗಮದಲ್ಲಿ ಗಾಯತ್ರಿ ದೇವಿಯನ್ನು ಪ್ರಸನ್ನಗೊಳಿಸಿದ ಪ್ರತ್ಯಕ್ಷ ವಿಷ್ಣುಮೂರ್ತಿಯೆಂದೆನಿಸಿದ ಕಪಿಲ ಋಷಿಯು ತಪಸ್ಸು ಮಾಡುತ್ತಾನೆ. ಕೃಷ್ಣಾ ನದಿಯ ಉತ್ತರ ವಾಹಿನಿಯಾಗಿ ಹರಿಯುವಲ್ಲಿ ಪ್ರಖ್ಯಾತವಾದ ಶ್ವೇತಶೃಂಗಿ ಎಂಬ ಕ್ಷೇತ್ರವಿದೆ. ಅಲ್ಲಿ ಸ್ನಾನ ಮಾಡುವುದರಿಂದ ಕಾಶಿಯಲ್ಲಿ ಭಾಗೀರಥಿಯೊಳಗೆ ಸ್ನಾನ ಮಾಡಿದ 100 ಮಡಿ ಫಲ ದೊರಕುವುದು. ಅಲ್ಲಿ ಯಾವುದೊಂದು ಮಂತ್ರವನ್ನು ಜಪಿಸಿದರೆ ಸಾಕು, 1 ಕೋಟಿ ಪಟ್ಟು ಫಲಪ್ರಾಪ್ತಿಯಾಗುವುದು. ಶಿಷ್ಯರೇ, ಇವಲ್ಲದೆ ಇನ್ನೂ ಹಲವು ಪ್ರಸಿದ್ಧ ಕ್ಷೇತ್ರಗಳಿರುವು. ಕೇದಾರೇಶ್ವರನನ್ನು ನೋಡಬೇಕು. ದತ್ತಾತ್ರೇಯನನ್ನು ವಾಸಸ್ಥಾನವಾದ ಪೀಠಾಪುರವೆಂಬುದುಂಟು. ಇನ್ನೊಂದು ಒಳ್ಳೆ ಮಹತ್ವದ ತೀರ್ಥ ಉಂಟು. ಅದು ಮಣಿಗಿರಿ ಎಂಬ ಹೆಸರಿನಿಂದ ಪ್ರಖ್ಯಾತವಾಗಿದೆ. ಸಪ್ತ ಋಷಿಗಳು ಒಳ್ಳೆ ಪ್ರೇಮದಿಂದ ಅಲ್ಲಿ ಬಹುದಿನಗಳವರೆಗೆ ತಪಸ್ಸು ಮಾಡಿದ್ದರು. ವೃಷಭಾದ್ರಿ ಕಲ್ಯಾಣ ನಗರದಲ್ಲಿ ಅಸಂಖ್ಯ ತೀರ್ಥಗಳಿವೆ. ಆ ಕ್ಷೇತ್ರಗಳನ್ನು ಆಚರಿಸುವುದರಿಂದ ಜನ್ಮಮರಣದ ಚಕ್ರವು ತಪ್ಪುವುದು. ಅಹೋಬಲನ ದರ್ಶನದಿಂದ 60 ಯಜ್ಞಗಳನ್ನು ಮಾಡಿದಷ್ಟು ಪುಣ್ಯವೂ ಲಭಿಸುವುದು. ಶ್ರೀಗಿರಿಯ ದರ್ಶನದಿಂದ ಮರಳಿ ಜನ್ಮವು ಬರಲಾರದು. ಶಿಷ್ಯರೇ, ಭೂಮಿಯ ಮೇಲಿನ ಎಲ್ಲ ತೀರ್ಥಗಳನ್ನು ವಿದ್ಯುಕ್ತವಾಗಿ ಆಚರಿಸಬೇಕು. ತೀರ್ಥಗಳಲ್ಲಿನ ನದಿಗಳು ರಜೋದರ್ಶನ ಹೊಂದಿದಾಗ ಅವುಗಳಲ್ಲಿ ಸ್ನಾನ ಮಾಡಕೂಡದು. ಮಾಡಿದರೆ ದೋಷ ಉಂಟಾಗುತ್ತದೆ. ಸೂರ್ಯನು ಕರ್ಕರಾಶಿಗೆ ಬಂದಾಗಿನಿಂದ 2 ತಿಂಗಳವರೆಗೆ ನೀವು ನದಿಗಳ ಸ್ನಾನವನ್ನು ಬಿಡಬೇಕು. ಆದರೆ ನದಿ ತೀರಗಳಲ್ಲಿಯೇ ವಾಸ ಮಾಡುವವರು ಸ್ನಾನ ಮಾಡಿದರೆ ಅವರಿಗೆ ದೋಷವಿಲ್ಲ. ಈ 2 ತಿಂಗಳುಗಳಲ್ಲಿ ಮುಖ್ಯವಾಗಿ 3 ದಿನಗಳಲ್ಲಾದರೂ ನೀವು ಸ್ನಾನವನ್ನು ತ್ಯಾಗ ಮಾಡಲೇಬೇಕು. ನದಿಯ ರಜಸ್ವಲೆ ಬಹಿಷ್ಠೆ ಎಂದು ಹೇಳುತ್ತಾರೆ. ಮಹಾನದಿಗಳಲ್ಲಾದರೂ ಇದೇ ವಿಧವಾಗಿ ಆಚರಿಸಲಾಗುತ್ತದೆ. ಭಾಗೀರಥಿ, ಗೌತಮಿ, ಚಂದ್ರಭಾಗ, ಸಿಂಧು, ನರ್ಮದಾ ಮತ್ತು ಶರಯು ಈ ಮಹಾನದಿಗಳಲ್ಲಿ ನೀವು ಆ 3 ದಿನಗಳಲ್ಲಿ ಸ್ನಾನ ಮಾಡಕೂಡದು. ಗ್ರೀಷ್ಮಕಾಲದಲ್ಲಿ ಎಲ್ಲ ನದಿಗಳಿಗೂ ರಜಸ್ವಲೆಯ ದೋಷವು 10 ದಿನಗಳವರೆಗುಂಟು. ಪಾಪಿಕೂಪ ತಟಾಕಗಳಲ್ಲಿ ಮಾತ್ರ ಗ್ರೀಷ್ಮ ಋತುವಿನಲ್ಲಿ ಒಂದು ರಾತ್ರಿ ಮಾತ್ರ ಸ್ನಾನ ಮಾಡುವುದನ್ನು ವರ್ಜಿಸಬೇಕು. ನದಿಯು ರಜಸ್ವಲೆಯಾದಳೆಂಬುದನ್ನು ಅರಿತುಕೊಳ್ಳುವುದು ಹೇಗೆಂದರೆ, ಯಾವ ದಿನ ಹೊಸ ನೀರು ಬರುವುದೋ ಅಂದು ರಜಸ್ವಲೆಯಾದಳೆಂದು ತಿಳಿಯಬೇಕು. ಅಲ್ಲಿ ಸ್ನಾನ ಮಾಡುವುದು ಬಹಳೇ ದೋಷವನ್ನುಂಟು ಮಾಡುವುದು. ಅದಕ್ಕಾಗಿ ಬಿಡಬೇಕು. ತೀರ್ಥಗಳ ಸಂಬಂಧವಾಗಿ ನಮಗೆ ಸಾಧಾರಣ ಸಂಗತಿ ವಿಧಿಗಳನ್ನು ಹೇಳಿದೆವು.
ನೀವು ತೀರ್ಥದರ್ಶನದಲ್ಲೆಲ್ಲ ವಿಧಿಪೂರ್ವಕವಾಗಿ ತೀರ್ಥಾಚರಣೆ ಮಾಡಬೇಕು. ಈ ವಿಧವಾಗಿ ಶ್ರೀ ಗುರುಗಳು ತಮ್ಮ ಶಿಷ್ಯರಿಗೆಲ್ಲ ತೀರ್ಥಕ್ಷೇತ್ರಗಳನ್ನು, ಅವುಗಳ ಮಹಿಮೆಯನ್ನು ಹೇಳಿದರು. ಗುರುಗಳ ಹೇಳಿಕೆಯನ್ನೆಲ್ಲ ಕೇಳಿ ಶಿಷ್ಯರೆಲ್ಲರೂ ಅವರಿಗೆ ನಮಸ್ಕರಿಸಿದರು ಮತ್ತು ಗುರುನಿರೂಪವೇ ತಮಗೆ ಸರ್ವಸ್ವಿಮಾನ್ಯವೆಂದು ಬಗೆದು ತೀರ್ಥಯಾತ್ರೆಗಾಗಿ ಪ್ರಯಾಣ ಬೆಳೆಸಿದರು. ಸಿದ್ಧಮುನಿಯು ನಾಮಧಾರಕ ಶಿಷ್ಯನನ್ನು ಕುರಿತು ಗುರುಗಳ ಅಪ್ಪಣೆಯನ್ನು ಪಡೆದು ಶಿಷ್ಯರೆಲ್ಲರೂ ತೀರ್ಥಯಾತ್ರಾಚರಣೆಗಾಗಿ ತೆರಳಿದರು. ಅನಂತರ ಶ್ರೀ ಗುರುಗಳು ಅಲ್ಲಿಯೇ ಗುಪ್ತವಾಗಿ ವಾಸವಾದರು ಎಂದು ಹೇಳಿದನು. ಇದನ್ನು ಸರಸ್ವತಿ ಗಂಗಾಧರನು ಹೇಳಿದನು ಮತ್ತು ಶ್ರೀ ಗುರುಗಳ ಮುಂದಿನ ಚರಿತ್ರೆ ಕಥೆಯನ್ನು ವಿಸ್ತರಿಸಿದನು. ಆ ಮನೋಹರವಾದ ಚರಿತ್ರ ಕಥೆಯನ್ನು ಕೇಳಲು ಎಲ್ಲ ಮನೋಬಯಕೆಗಳು ಸಾಧಿಸುವುವು. ಶ್ರೀ ಗುರುಚರಿತ್ರೆಯು ಕಾಮಧೇನುವು. ಭಕ್ತರಾದ ಶ್ರೋತೃ ಜನರು ಸಾವಧಾನದಿಂದ ಕೇಳುವವರು ನಾಲ್ಕು ಪುರುಷಾರ್ಥಗಳನ್ನು ಹೊಂದುವರು. ಬ್ರಹ್ಮರಸದ ಸವಿಯನ್ನು ನಾವು ಆಗಾಗ ಮೇಲಿಂದ ಮೇಲೆ ಸೇವಿಸುವೆವು. ಈ ರಸವನ್ನು ಸೇವಿಸುವ ಪ್ರೀತಿಯುಳ್ಳವರು ತೀವ್ರವೇ ಪರಮಾತ್ಮನನ್ನು ಹೊಂದುತ್ತಾರೆ. ಇತಿ ಶ್ರೀ ಗುರುಚರಿತಾಮೃತೇ ಪರಮಕಥಾಕಲ್ಪತರೌ ಶ್ರೀ ನೃಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧನಾಮಧಾರಕ ಸಂವಾದೇ ತೀರ್ಥಯಾತ್ರಾ ನಿರೂಪಣಂ ನಾಮ ಪಂಚದಶೋಧ್ಯಾಯಃ. ಸ್ನೇಹಿತರೆ, ಇದುವರೆಗೂ ಶ್ರೀ ಗುರುಚರಿತ್ರೆಯ 14ನೆಯ ಮತ್ತು 15ನೇ ಅಧ್ಯಾಯವನ್ನು ಪಾರಾಯಣ ಮಾಡಿದ್ದೀವಿ. ಕಲ್ಯಾಣಿ ಹಿಡನ್ ವೈಬ್ಸ್ನ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.